Hi hello guys, welcome back to my channel. Good morning friends. ನಾನು ಮಾರ್ನಿಂಗಿಂದ vlog ಮಾಡ್ತಾ ಇದ್ದೀನಿ. ಈಗ ಟೈಮ್ ಬಂದು ನೈನ್ ತರ್ಟಿ ಆಗಿದೆ. ಫ್ರೆಂಡ್ಸ್, ಆ್ಯಕ್ಚುಲಿ ಇವತ್ತು ಬಂದು ನಂದು ಬರ್ತಡೇ. ಸೊ ನಿಮ್ಮದು ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲೆ ಮತ್ತು ನಮ್ಮ ಕುಟುಂಬದ ಮೇಲೆ ಇರಲಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಫ್ರೆಂಡ್ಸ್, ಈಗ ತಿಂಡಿ ಎಲ್ಲ ಪ್ರಿಪೇರ್ ಮಾಡಿದ್ದೀನಿ. ಮಾರ್ನಿಂಗ್ ಬೇಗ ಎದ್ದು ಎಲ್ಲ ತಿಂಡಿ ಪ್ರಿಪೇರ್ ಮಾಡಿದೆ. ಇವಾಗ ಟೆಂಪಲ್ಗೆ ಹೋಗ್ತಾ ಇದ್ದೀನಿ. ಯಾವ ಟೆಂಪಲ್ಗೆ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ನನ್ನ ಮಗನೂ ಬೇಗ ಎದ್ಬಿಟ್ಟ. ಸೊ ಈಗ ಅವನು ಟೆನ್ ಟೆನ್ ತರ್ಟಿಗೆಲ್ಲ ಮಲ್ಕೊಳ್ಳೋ ಟೈಮು. ಸೊ ಈಗ ಟೆಂಪಲ್ಗೆ ಹೋಗಿದ್ದು ಬಂದುಬಿಟ್ಟು ಆಮೇಲೆ ನೆಕ್ಸ್ಟು ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ನಾನು ಯಾವ ಟೆಂಪಲ್ ಕರ್ಕೊಂಡು ಹೋಗ್ತೀನಿ ಏನೋ ಅಂತ ನಾನು ನಿಮಗೆ ತೋರಿಸ್ತೀನಿ.
ಫ್ರೆಂಡ್ಸ್, ನಾನು ಬೇಗನೆ ಮಾರ್ನಿಂಗ್ ಎದ್ದು ಬೇಗ ಬೇಗ ಕೆಲಸ ಮುಗಿಸ್ಕೊಳ್ಳೋಣ, ಯಾಕಂದರೆ ಟೆಂಪಲ್ಗೆ ಬೇರೆ ಹೋಗ್ಬೇಕಿತ್ತಲ್ವ, ಟೆಂಪಲ್ ಬೇಗ ಕ್ಲೋಸ್ ಆಗಿಬಿಡುತ್ತೆ. ಹಾಗಾಗಿ ಬೇಗ ಬೇಗ ವೆಜಿಟೇಬಲ್ ಪಲಾವ್ ಮಾಡ್ಕೊಂಬಿಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ನಾನು ಎದ್ದಾಗ ಇನ್ನೂ ಅಷ್ಟು ಬೆಳಕು ಕೂಡ ಆಗಿರಲಿಲ್ಲ. ಹಾಗೆಯೇ ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೊಂಡು ಈ ಥರ ತರಕಾರಿ ಎಲ್ಲ ಕಟ್ ಮಾಡಿಕೊಂಡು, ಹಾಗೆ ಟೊಮೊಟೊ ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು, ರುಬ್ಲಿಕ್ಕೆ ನಾನು ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಲವಂಗ, ಚಕ್ಕೆ ಇಷ್ಟನ್ನು ನಾನು ಆ ಥರ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ತರಕಾರಿನೂ ಕೂಡ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೆ. ಆ ಒಂದು ಪ್ಯಾನ್ನ ಇಟ್ಕೊಂಡು ಅದನ್ನು ಬಿಸಿ ಮಾಡಲಿಕ್ಕೆ ಕಾಯಲಿಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಸ್ವಲ್ಪ ಆಯಿಲ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಜಾಸ್ತಿ ಅಡುಗೆಗೆ ಯಾವುದು ಯಾವುದೇ ಅಡುಗೆ ಮಾಡಲಿ ನಾನು ಜಾಸ್ತಿ ಆಯಿಲ್ನ ಯೂಸ್ ಮಾಡೋದಿಲ್ಲ, ಯಾಕಂದರೆ ಅದು ಆಯಿಲು ತುಂಬಾ ಫ್ಯಾಟ್ ಕಂಟೆಂಟ್ ಅಲ್ವಾ. ಸೊ ಜಾಸ್ತಿ ನಾನು ಹಾಕ್ಕೊಳ್ಳೋದಿಲ್ಲ, ಮೀಡಿಯಮಾಗೆ ಹಾಕ್ಕೊಳ್ಳೋದು. ಹಾಗೆಯೇ ಚಕ್ಕೆ, ಲವಂಗ, ಹಾಗೆಯೇ ಸ್ವಲ್ಪ ಪಲಾವ್ ಎಲೆ, ಈ ಥರ ಮಸಾಲೆ ಐಟಮ್ನ ಹಾಕ್ಕೊಂಡು ನಾನು ಈ ಥರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದ್ರ ಜೊತೆಗೆ ಸ್ವಲ್ಪ ಕಸೂರಿ ಮೇಥಿನೂ ಕೂಡ ಹಾಕ್ಕೊಂಡೆ. ಕಸೂರಿ ಮೇಥಿ ಹಾಕೋದ್ರಿಂದ ಟೇಸ್ಟ್ ಫ್ರೆಂಡ್ಸ್ ತುಂಬಾ ಚೆನ್ನಾಗಿರುತ್ತೆ. ನಾನು ಮೊದಲೆಲ್ಲ ಇದನ್ನು ಹಾಕ್ಕೊಳ್ತಾ ಇರಲಿಲ್ಲ, ಆಮೇಲೆ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದೆ. ಅದು ಹಾಕೊಂಡ್ಮೇಲಂತೂ ತುಂಬ ಟೇಸ್ಟ್ ಚೆನ್ನಾಗಿರ್ತಿತ್ತು. ಹಾಗಾಗಿ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ ನಾನು. ಅದರೊಳಗಡೆಗೆ ಸ್ವಲ್ಪ ಈರುಳ್ಳಿನೂ ಹಾಕ್ಕೊಂಡು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದು ಫುಲ್ಲು ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡಿಕೊಂಡು ಆಮೇಲೆ ಇದಕ್ಕೆ ನಾನು ವೆಜಿಟೇಬಲ್ಲು ಮತ್ತು ನಾನು ಬಟಾಣಿ ಕೂಡ ನೈಟೇ ನೆನೆಸ್ಬಿಟ್ಟು ಇಟ್ಟಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಕ್ಲೀನಾಗೆಲ್ಲ ವಾಶ್ ಮಾಡಿ ಎತ್ತಿಟ್ಟಿದ್ದೆ. ಅದನ್ನೆಲ್ಲ ಹಾಕಿಬಿಟ್ಟು ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದ್ರ ಜೊತೆಗೆ ಸ್ವಲ್ಪ ಟೊಮೊಟೊನೂ ಕೂಡ ಹಾಕ್ಕೊಂಡು, ಎರಡು ಚಿಕ್ಕ ಚಿಕ್ಕ ಟೊಮೊಟೊ ತೊಗೊಂಡಿದ್ದೆ ಅಷ್ಟೇ. ಜಾಸ್ತಿ ಟೊಮೊಟೊ ಹಾಕ್ಬಿಟ್ರೆ ಟೊಮೊಟೊ ಬಾತ್ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಚಿಕ್ಕ ಚಿಕ್ಕದು ಎರಡು ಟೊಮೊಟೊ ಮಾತ್ರ ತೊಗೊಂಡು ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ರುಬ್ಬಿಟ್ಟಿದ್ನಲ್ಲ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಚಕ್ಕೆ, ಲವಂಗ, ಶುಂಠಿ ಎಲ್ಲ ಹಾಕಿದ್ನಲ್ಲ, ಅದನ್ನು ನಾನು ಮಸಾಲೆನ ಹಾಕ್ಕೊಂಡು ಇದರೊಳಗಡೆಗೆ ಸ್ವಲ್ಪ ಚಿಲ್ಲಿ ಪೌಡರು, ಹಾಗೆಯೇ ಸ್ವಲ್ಪ ಅರಿಶಿನ, ಹಾಗೆಯೇ ಸ್ವಲ್ಪ ಗರಂ ಮಸಾಲೆ, ಅದರ ಜೊತೆಗೆ ನಾನು ಮನೆಯಲ್ಲೇ ಮಾಡಿರೋಂಥ ಮಟನ್ ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿ ನಾನು ಪಲಾವ್ ಬಿರಿಯಾನಿದು ಎಲ್ಲ ಬರುತ್ತಲ್ಲ ಪೌಡರು, ಅದನ್ನೆಲ್ಲ ನಾನು ಏನೂ ಯೂಸ್ ಮಾಡಿಲ್ಲ. ಮಟನ್ ಸಾಂಬಾರು ಪುಡಿ ಮನೇಲೇ ಮಾಡಿರ್ತೀವಲ್ಲ, ಅದು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ ಟೇಸ್ಟಿಗೆ ಅಂತ. ಸೊ ಹಾಕ್ಕೊಂಡು ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಇದು ಚೆನ್ನಾಗಿ ಎಲ್ಲ ಫ್ರೈ ಆದಮೇಲೆ ಅಳತೆಗೆ ತಕ್ಕಷ್ಟು ನೀರನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಎಷ್ಟು ಅಕ್ಕಿನ ತೊಗೊಂಡಿದ್ದೆ ಅಷ್ಟು ಅಳತೆಗೆ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಕಲಾಯಿಸ್ಕೊಳ್ತಾ ಇದ್ದೀನಿ. ನೆಕ್ಸ್ಟು ಇದನ್ನು ನಾನು ಕುದಿಲಿಕ್ಕೆ ಬಿಡ್ತೀನಿ. ನೋಡಿ, ಈ ಥರ ಚೆನ್ನಾಗಿ ಕುದಿದ ಮೇಲೆ ನಾನು ಅಕ್ಕಿನ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೆ, ಅದನ್ನು ಹಾಕ್ಬಿಟ್ಟು ಇದನ್ನು ಕೂಡ ಚೆನ್ನಾಗಿ ಕಲಾಯಿಸ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ನಾನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಮತ್ತೆ ಇನ್ನೊಂದು ಕುದಿ ಬರಲಿಕ್ಕೆ ಬಿಡ್ತೀನಿ. ಆಮೇಲೆ ಇದನ್ನು ವಿಷಲ್ ಹೊಡೆಸ್ಬಿಟ್ಟು ಮೂರು ವಿಷಲ್ನ ನೋಡಿ ಈಗ ಪಲಾವ್ ಕೂಡ ರೆಡಿ ಆಯಿತು. ಬೇಗ ಬೇಗನೆ ಆಯ್ತಿದು, ಹಾಗಾಗಿ ನಾನು ಇದನ್ನು ಬೇಗ ಮಾಡಿಕೊಂಡೆ. ಇದೆಲ್ಲ ಮುಗಿಸ್ಕೊಂಡು ನಾನು ಅದೆಲ್ಲ ಆಗೋವಷ್ಟರಲ್ಲಿ ನಾನು ಈ ಥರ ಹೊರ್ಗೆ ಹೊರಗಡೆ ಎಲ್ಲ ಫುಲ್ಲು ವಾಶ್ ಮಾಡಿ ಇಲ್ಲೆಲ್ಲ ಗಿಡಗಳಿಗೆಲ್ಲ ನೀರು ಹಾಕಿಬಿಟ್ಟು ಹಾಗೆಯೇ ರಂಗೋಲಿ ಕೂಡ ಸಿಂಪಲಾಗಿ ಹಾಕ್ಕೊಂಡೆ. ಹಾಕ್ಕೊಂಬಿಟ್ಟು ನೆಕ್ಸ್ಟು ನಾನು ಸ್ನಾನ ಎಲ್ಲ ಮಾಡಿಕೊಂಡು ಪಾಪಗೂ ಸ್ನಾನ ಮಾಡಿಸ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ಕೊಂಡೆ. ನೋಡಿ, ನನ್ನ ಮಗ ಆಟ ಆಡ್ಕೊಂಡು ಕೂತಿದ್ದಾನೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಟೆಂಪಲ್ಗೆ ಹೊರಡಬೇಕು. ಯಾವ ಟೆಂಪಲ್ ಏನು ಅಂತ ನಾನು ನಿಮಗೆ ತೋರಿಸ್ತೀನಿ. ನನ್ನ ಮಗ ಅಂತೂ ಫ್ರೆಂಡ್ಸ್ ಹೊರಗಡೆ ಬಿಡೋದನ್ನೇ ಕಾಯ್ತಾ ಇರ್ತಾನೆ. ನೋಡಿ, ಅವನು ನಾನು ಗೇಟ್ನ ಓಪನ್ ಮಾಡಿದೆ, ಓಪನ್ ಮಾಡಿದ ತಕ್ಷಣ ಅವನು ಇಲ್ಲಿ ನೋಡಿ ಮನೆಯಿಂದ ಹೊರಗಡೆ ಫುಲ್ಲು ಗುಡುಗುಡು ಅಂತ ಓಡ್ಬಿಡ್ತಾನೆ. ನಾವು ಟೆಂಪಲ್ಗೆ ಹೊರಟ್ವಿ. ನೋಡಿ, ಇವಾಗ ಟೆಂಪಲ್ ಹತ್ರ ಬಂದ್ವಿ. ನಾನು ಇಲ್ಲಿ ಒಂಟಿಕೊಪ್ಪಲಲ್ಲಿ ಫೇಮಸ್ ಆಗಿರೋ ಶ್ರೀ ಲಕ್ಷ್ಮೀ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಬಂದಿರೋದು. ಆಲ್ಮೋಸ್ಟ್ ಇದೆಲ್ಲ ನೀವು ನೋಡಿರ್ತೀರ, ನೋಡಿಲ್ದೇ ಇರೋರಿಗೆ ದೇವ್ರ ದರ್ಶನ ಮಾಡ್ತೀನಿ. ಹಾಗೆಯೇ ನೋಡಿರೋರ್ಗು ಕೂಡ ದೇವ್ರದ್ದು ಒಳಗಡೆ ದರ್ಶನ ಮಾಡಿಸ್ತೀನಿ ಬನ್ನಿ. ಎಷ್ಟು ಚೆನ್ನಾಗಿದೆ ಕಾಣಿಸ್ತಿದೆ ಅಂದರೆ ದೇವ್ರು ಮಾತ್ರ ನಿಜವಾಗ್ಲೂ. ನೋಡಿ, ನಮ್ಮ ಮೈಸೂರಲ್ಲಿ ತುಂಬಾ ಫೇಮಸ್ ಟೆಂಪಲ್ ಇದು. ಇದು ಮಿನಿ ತಿರುಪತಿ ಅಂತಲೇ ಕರೀತಾರೆ. ನೋಡಿ, ಗರ್ಭಗುಡಿ ಒಳಗಡೆ ನಾನು ಅದನ್ನು ಫುಲ್ಲು ರಶ್ ಇರಲಿಲ್ಲ ಅಷ್ಟೊಂದು. ಸೊ ಹಾಗಾಗಿ ನಿಮಗೆಲ್ಲ ದೇವ್ರ ದರ್ಶನ ಮಾಡ್ಸೋಣ ಅಂದ್ಬಿಟ್ಟು ಗರ್ಭಗುಡಿಲಿರೋ ದೇವ್ರನ್ನ ಝೂಮ್ ಮಾಡಿ ತೋರಿಸೋಣ ಅಂತ ತೋರಿಸ್ತಾ ಇದ್ದೀನಿ. ಬಟ್ ಅದು ಅಷ್ಟೊಂದು ಫೋಕಸ್ ಆಗಲಿಲ್ಲ. ನೋಡಿ, ಝೂಮ್ ಮಾಡಿ ತೋರಿಸ್ದೆ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ದೇವ್ರು ಮಾತ್ರ ನಿಜವಾಗ್ಲೂ ಫ್ರೆಂಡ್ಸ್ ಎರಡು ಕಣ್ಣು ತುಂಬಿಕೊಳ್ಳುವಷ್ಟು ನೋಡಿದೆ ದೇವ್ರನ್ನ. ತುಂಬ ರಶ್ ಏನಿರಲಿಲ್ಲ, ಯಾಕಂದರೆ ಇದು ಮಂಡೇ ಅಲ್ವಾ, ಸೊ ಮಂಡೇ ಏನೋ ದೇವ್ರ ವಾರ ಅಲ್ವಲ್ಲ, ಸೊ ಹಾಗಾಗಿ ಅಷ್ಟೊಂದು ರಶ್ ಇರಲಿಲ್ಲ. ಹಾಗೆಯೇ ಅಲ್ಲೂ ಕೂಡ ಶ್ರೀರಾಮಂದು ಎಲ್ಲ ಫುಲ್ಲು ಪೂಜೆ ಮಾಡಲಿಕ್ಕೆ ರೆಡಿ ಮಾಡ್ಕೊಳ್ತಾಯಿದ್ರು. ನನ್ನ ಮಗ ನೋಡಿ ಕೆಳಗಡೆ ಬಿಟ್ಬಿಟ್ಟೆ ಅವನ್ನ, ಫುಲ್ಲು ಇಡೀ ಫುಲ್ ದೇವಸ್ಥಾನ ಫುಲ್ಲು ರೌಂಡ್ ಹೊಡೆದ ಅವನು. ಫ್ರೆಂಡ್ಸ್, ಇನ್ನೊಂದು ಖುಷಿ ವಿಚಾರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಇವತ್ತು ಬಂದು ಶ್ರೀರಾಮಂದು ಪ್ರತಿಷ್ಠಾಪನೆ ಆಗ್ತಾ ಇದೆಯಲ್ವಾ ಅಯೋಧ್ಯೆಯಲ್ಲಿ, ತುಂಬ ಖುಷಿಯಾಗುತ್ತೆ. ಇಂಥ ಒಳ್ಳೆ ದಿನ ನನ್ನ ಬರ್ಡೇ ಬರುತ್ತೆ, ಈ ಥರ ಇಷ್ಟು ವರ್ಷದಲ್ಲಿ ಈ ಥರ ಒಂದು ಒಳ್ಳೆ ದಿನ ನನ್ನ ಬರ್ಡೇ ಬರುತ್ತೆ ಅಂತ ನಾನು ಎಕ್ಸ್ಪೆಕ್ಟ್ ಕೂಡ ಮಾಡಿರಲಿಲ್ಲ. ತುಂಬ ಖುಷಿಯಾಯಿತು ಇಂಥ ಒಳ್ಳೆ ದಿನ ಬಂದಿದ್ದಕ್ಕೆ. ಹಾಗೆಯೇ ಪ್ರತಿ ವರ್ಷವೂ ನನಗೆ ಎಷ್ಟು ನಾನು ಖುಷಿಯಾಗಿರ್ತಿದ್ನೋ, ನಾನು ಆಗ್ಲಿಂದನೂ ಅಷ್ಟೇ ಪ್ರತಿ ವರ್ಷ ನನ್ನ ಡ್ಯಾಡಿ ಇರ್ತಾಯಿದ್ರು, ಡ್ಯಾಡಿ ಕಾಲಿಗೆ ನಮಸ್ಕಾರ ತೊಗೊಳ್ಳೋದಾಗಿರಬಹುದು, ಡ್ಯಾಡಿಗೆ ಸ್ವೀಟ್ ತಿನ್ಸೋದಾಗಿರ್ಬೋದು, ಈ ಥರ ಎಲ್ಲ ಮಾಡ್ತಾಯಿದ್ದೆ. ಅಮ್ಮ ಇರುವಾಗ ಇಬ್ಬರು ಕಾಲಿಗೂ ಬಿದ್ದುಬಿಟ್ಟು ನಮಸ್ಕಾರ ತೊಗೊಳ್ಳೋದು ಆ ಥರ ಎಲ್ಲ ಮಾಡ್ತಾಯಿದ್ದೆ. ಬಟ್ ಅಮ್ಮ ಹೋದ್ಮೇಲಿಂದ ಡ್ಯಾಡಿ ಇದ್ದರು, ಆ ಡ್ಯಾಡಿ ಕಾಲಿಗೆಲ್ಲ ನಮಸ್ಕಾರ ತೊಗೊಂಡು ಮಾಡ್ತಾಯಿದ್ದೆ. ಬಟ್ ಡ್ಯಾಡಿ ಹೋದ್ಮೇಲಿಂದ ಐದು ವರ್ಷದಿಂದ ನನಗೆ ನಿಜವಾಗ್ಲೂ ಐದಲ್ಲ ಆರು ವರ್ಷ, ಸ ಟೂ ತೌಸಂಡ್ ಏಯ್ಟೀನಲ್ಲಿ ನನ್ನ ಡ್ಯಾಡಿ ಎಕ್ಸ್ಪೈರ್ ಆಗಿದ್ದು. ಅವರು ಹೋದ್ಮೇಲಿಂದ ನನಗೆ ಎಷ್ಟು ಬೇಜಾರಾಗುತ್ತೆ ಅಂತಂದರೆ ತುಂಬಾ ಒಂಥರ ಫೀಲ್ ಆಗುತ್ತೆ ಅಂತ ಹೇಳ್ಬೋದು. ನನಗೆ ಬರ್ಡೆಲ್ಲ ಮಾಡ್ಕೊಳ್ಳೋಕ್ಕೆ ಅಷ್ಟೊಂದು ಇಷ್ಟ ಇಲ್ಲ. ಸಿಂಪಲಾಗಿ ಅಂದರೆ ಕೇಕ್ ಕಟ್ ಮಾಡ್ಲಿಕ್ಕೆ ಮಾತ್ರ ತುಂಬ ಇಷ್ಟ ಆಗುತ್ತೆ. ಅದು ಬಿಟ್ಟರೆ ನನಗೆ ಇನ್ನೇನು ಫುಲ್ಲು ಗ್ರ್ಯಾಂಡಾಗೆಲ್ಲ ಮಾಡ್ಕೊಳ್ಳೋದು ಅವೆಲ್ಲ ನಂಗೆ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ಪ್ರತಿ ವರ್ಷವೂ ಕೂಡ ಏನೋ ಒಂಥರ ತುಂಬಾ ಎಷ್ಟು ಖುಷಿ ಇರುತ್ತೋ ನನಗೆ ಅಷ್ಟೇ ಬೇಜಾರು ಕೂಡ ಇರುತ್ತೆ. ಡ್ಯಾಡಿನ ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕಿಂತ ಹೆಚ್ಚಾಗಿ ಅವರೆಲ್ಲೂ ಹೋಗಿಲ್ಲ, ನನ್ನ ಮಗನಾಗಿ ಬಂದಿದ್ದಾರೆ ಅನ್ನೋದು ನಾನು ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ನಾನು ಅದನ್ನು ನಂಬ್ತೀನಿ. ಯಾಕಂದರೆ ಡ್ಯಾಡಿದು ಆ್ಯಕ್ಟಿವಿಟೀಸ್ ಎಲ್ಲ ನನ್ನ ಮಗಂದು ಆ್ಯಕ್ಟಿವಿಟೀಸ್ ಕೂಡ ಡ್ಯಾಡಿ ಥರನೇ ಇದೆ. ಹಾಗಾಗಿ ಏನೋ ಒಂಥರ ತುಂಬ ಖುಷಿಯಾಗುತ್ತೆ, ನನ್ನ ಡ್ಯಾಡಿನೇ ನನ್ನ ಮಗನಾಗಿ ಬಂದಿದ್ದಾರೆ ಅನ್ನೋದನ್ನು ನಂಬ್ತೀನಿ ನಾನು. ಅವ್ರು ನನ್ನ ಅವರು ನನ್ನ ಬಿಟ್ಟು ಎಲ್ಲೂ ಹೋಗಿಲ್ಲ ಅನ್ನೋದೊಂದು ಮಾತ್ರ ನಂಬಿಕೆ ಇದೆ ನನಗೆ. ಹಾಗೆಯೇ ನೋಡಿ, ನನ್ನ ಮಗನೂ ಕೂಡ ಅಲ್ಲೆಲ್ಲ ಫುಲ್ಲು ದೇವ್ರನ್ನೆಲ್ಲ ನೋಡಿಬಿಟ್ಟು ಅವ್ನಿಗೆ ಹೇಗೆ ಗೊತ್ತಾಗುತ್ತೋ ಏನೋ ಗೊತ್ತಿಲ್ಲ ಅದು ದೇವರು ಅಂತ. ನಿಜವಾಗ್ಲೂ ಹೋಗೋದು, ಅಲ್ಲಿ ನಮಸ್ಕಾರ ಮಾಡೋದು, ಕೆಳಗಡೆ ನಾನು ಏನೂ ಹೇಳಲ್ಲ ಅವನಿಗೆ, ಅವನಾಗ ಅವನೇ ಹೋಗೋದು, ದೇವ್ರು ನೋಡೋದು, ನಮಸ್ಕಾರ ಮಾಡೋದು, ಕೆಳಗಡೆ ಬೀಳೋದು, ಈ ಥರ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾನೆ. ನೋಡಿ, ಅವನು ಫುಲ್ಲು ದೇವಸ್ಥಾನನ ರೌಂಡ್ ಹೊಡಿತಾ ಇದ್ದಾನೆ. ತುಂಬ ಖುಷಿಯಾಗುತ್ತಲ್ವ ಮಕ್ಳುಗಳು ಈ ಥರ ಎಲ್ಲ ಅವ್ರ ಪಾಡ್ಗೆ ಅವ್ರು ಆಟಾಡ್ತಾಯಿದ್ರೆ ಅದನ್ನು ನೋಡಲಿಕ್ಕೆ ಒಂಥರ ಏನೋ ಒಂಥರ ತುಂಬ ಖುಷಿ ಅಂತ ಅನಿಸುತ್ತೆ. ನೋಡಿ, ಫುಲ್ಲು ದೇವಸ್ಥಾನ ಒಳಗಡೆಲ್ಲ ರೌಂಡ್ ಹಾಕ್ಕೊಂಡು ಈ ಕಡೆಗೆ ಬಂದ್ವಿ. ಇಲ್ಲೂ ಕೂಡ ನವಗ್ರಹಗಳೆಲ್ಲ ಇದೆ ದೇವಸ್ಥಾನ ಒಳಗಡೆನೆ, ಅಲ್ಲಿಗೂ ಕೂಡ ಬಂದ್ವಿ. ಅಲ್ಲೂ ಅಷ್ಟೇ, ಅಲ್ಲಿ ಒಬ್ಬರು ಅಜ್ಜಿ ಮತ್ತು ಆಂಟಿ ಎಲ್ಲ ಇದ್ದರು. ಅವ್ರ ಜೊತೆ ಎಲ್ಲ ನೋಡಿಕೊಂಡು ಆಟ ಆಡಿಕೊಂಡು ಅವನು ತುಂಬ ಚೆನ್ನಾಗೇ ಎಂಜಾಯ್ ಮಾಡ್ತಾಯಿದ್ದ. ನೋಡಿ ಎಷ್ಟು ಚೆನ್ನಾಗಿ ಕೆಳಗಡೆ ನಮಸ್ಕಾರ ಮಾಡ್ತಾನೆ ಅಂದರೆ ಅವನು ತುಂಬ ಚೆನ್ನಾಗಿ ಮಾಡ್ತಾನೆ. ಹಾಗೆಯೇ ಇಲ್ಲಿ ಶ್ರೀರಾಮಂದು ಪೂಜೆ ಕೂಡ ಮಾಡ್ತಾಯಿದ್ರು, ತೋರಿಸ್ತೀನಿ ಬನ್ನಿ.
ಹಾಗೆಯೇ ಟೆಂಪಲೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದುಬಿಟ್ಟು ಸ್ವಲ್ಪ ತರಕಾರಿ ಸಾಂಬಾರು ಮಾಡ್ಕೊಂಬಿಡೋಣ, ಹಾಗೆ ಸ್ವಲ್ಪ ಪಾಯಸ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಮಂಡೇ ಆಗಿರೋದ್ರಿಂದ ನಾನ್ ವೆಜ್ ಏನು ಮಾಡೋದಿಲ್ಲ, ಹಾಗಾಗಿ ವೆಜ್ಜಲ್ಲೇ ಸ್ವಲ್ಪ ತರಕಾರಿ ಸಾಂಬಾರು ಹಾಗೆಯೇ ರೈಸು ಸ್ವಲ್ಪ ಪಾಯಸ, ಶಾವಿಗೆ ಪಾಯಸ ಮಾಡೋಣ ಅಂದ್ಬಿಟ್ಟು ತೊಗೊಂಡಿದ್ದೀನಿ. ಇಲ್ಲಿ ಗಣೇಶ ಶಾವಿಗೆ ತೊಗೊಂಡಿದ್ದೀನಿ ನಾನು. ಇದನ್ನೇನು ಉರಿಯೋ ನೆಸೆಸಿಟಿ ಇರೋದಿಲ್ಲ, ಹಾಗಾಗಿ ಇದನ್ನೆಲ್ಲರೂ ಕೂಡ ಈ ಗಣೇಶ ಶಾವಿಗೆನೇ ಯೂಸ್ ಮಾಡೋದು. ನಾನು ಸ್ವಲ್ಪ ಡ್ರೈ ಫ್ರೂಟ್ಸ್ನು ಕೂಡ ಎತ್ತಿಟ್ಕೊಂಡು ಈ ಥರ ಒಂದು ಪಾತ್ರೆನ ಹಾಕ್ಕೊಂಡು ಸ್ವಲ್ಪ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪದಲ್ಲಿ ಈಗ ಡ್ರೈ ಫ್ರೂಟ್ಸ್ನು ಕೂಡ ಚೆನ್ನಾಗಿ ರೋಸ್ಟ್ ಮಾಡ್ತೀನಿ. ನೋಡಿ, ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ರೋಸ್ಟ್ ಆಯಿತು. ಅದನ್ನೆಲ್ಲ ನಾನು ಸೈಡಿಗೆ ಎತ್ತಿಟ್ಕೊಂಡು ಅದೇ ಪಾತ್ರೆಗೆ ನಾನು ಹಾಲನ್ನ ಕಾಯಲಿಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಹಾಲು ಕುದಿಲಿಕ್ಕೆ ಬಿಟ್ಬಿಟ್ಟು ಅಷ್ಟರೊಳಗಡೆ ನಾನು ಸ್ವಲ್ಪ ಏಲಕ್ಕಿನ ತೊಗೊಂಡು ಅದನ್ನು ಕೂಡ ಚೆನ್ನಾಗಿ ಪೌಡ್ರ್ ಮಾಡಿಬಿಟ್ಟು ಎತ್ತಿಟ್ಕೊಳ್ತೀನಿ. ಹಾಗೆ ನೋಡಿ, ಚೆನ್ನಾಗಿ ಹಾಲು ಕೂಡ ಕುದೀತಾ ಇದೆ. ಇದಕ್ಕೆ ಒಂದು ಕಪ್ಪಷ್ಟು ನಾನು ಸಕ್ಕರೆನ ಯೂಸ್ ಮಾಡ್ತಾಯಿದ್ದೀನಿ. ಜಾಸ್ತಿ ನಾನು ಸ್ವೀಟ್ ಮಾಡೋದಿಲ್ಲ, ಮೀಡಿಯಮ್ ಸ್ವೀಟಾಗಿ ಮಾಡ್ತೀನಿ. ಯಾಕಂದರೆ ಜಾಸ್ತಿ ಸ್ವೀಟು ತಿನ್ನಲಿಕ್ಕೆ ಆಗಲ್ಲ ಅಲ್ವಾ. ಹಾಗಾಗಿ ನಾನು ಚೆನ್ನಾಗಿ ಇದನ್ನು ಕೂಡ ಸಕ್ಕರೆನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಕಲಾಯಿಸ್ಕೊಳ್ತಾ ಇದ್ದೀನಿ. ಅದರೊಳಗಡೆ ಸ್ವಲ್ಪ ಶಾವಿಗೆನೂ ಕೂಡ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಶಾವಿಗೆ ಎಲ್ಲ ಫುಲ್ಲು ಚೆನ್ನಾಗಿ ಮಿಕ್ಸ್ ಆಗಿ ಈಗ ರೆಡಿ ಆಯಿತು. ಶಾವಿಗೆ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ನಾನು ಇದರೊಳಗಡೆಗೆ ಸ್ವಲ್ಪ ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ನಲ್ಲ ಡ್ರೈ ಫ್ರೂಟ್ಸ್ ಎಲ್ಲ, ಅದನ್ನೆಲ್ಲ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಸ್ವಲ್ಪ ಏಲಕ್ಕಿ ಪೌಡ್ರನ್ನು ಕೂಡ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಫೈನಲಿ ನಾನು ಸ್ವಲ್ಪ ತುಪ್ಪನ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಒಂದೇ ಒಂಚೂರು ಅಂದರೆ ಒಂದು ಟೂ ಮಿನಿಟ್ಸ್ ಅಷ್ಟು ಕುದಿಲಿಕ್ಕೆ ಬಿಡ್ತೀನಿ ಅಷ್ಟೇ. ಇಲ್ಲಿಗೆ ಪಾಯಸ ಕೂಡ ರೆಡಿ ಆಯಿತು. ಊಟ ಎಲ್ಲ ಮುಗಿಸ್ಕೊಂಡು ಪಾಪನೂ ಕೂಡ ಮಲಗಿಸ್ದೆ. ಈವ್ನಿಂಗ್ ನನ್ನ ಬರ್ತಡೇ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ ತೋರಿಸ್ತೀನಿ ಬನ್ನಿ.
ಫ್ರೆಂಡ್ಸ್, ನೋಡಿದ್ರಲ್ಲ, ನಾನು ಈ ರೀತಿ ಸಿಂಪಲಾಗಿ ಮನೆಯಲ್ಲೇ ಬರ್ತಡೇ ಸೆಲೆಬ್ರೇಷನ್ನ ಮಾಡಿಕೊಂಡೆ. ನನ್ನ ಬರ್ತಡೇಗೆ ಯಾರ್ಯಾರು ಬಂದಿದ್ರಿ ಅವ್ರಿಗೆಲ್ಲ ತುಂಬ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನನ್ನ ಬರ್ತಡೇಗೆ ಪರ್ಸ್ನಲ್ಲಾಗಿ ಆ್ಯಂಡ್ ಯೂಟ್ಯೂಬಲ್ಲಿ ಯಾರ್ಯಾರು ವಿಶ್ ಮಾಡಿದ್ದೀರಾ ಅವರಿಗೆಲ್ಲ ತುಂಬ thanks. Friends, ಇವತ್ತು ಶ್ರೀರಾಮಂದು ಪ್ರತಿಷ್ಠಾಪನೆ ಇರೋದ್ರಿಂದ ದೇವರು ಎಲ್ಲರಿಗೂ ಒಳ್ಳೆ ಆಯಸ್ಸು, ಆರೋಗ್ಯ, ಸಂಪತ್ತು, ಸಮೃದ್ಧಿ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊಳ್ತೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಗಿತ್ತು ನನ್ನ ಬರ್ತಡೇ ಸೆಲೆಬ್ರೇಷನ್. ನಿಮಗೆಲ್ಲ ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ನೆಕ್ಸ್ಟ್ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಟೇಕ್ ಕೇರ್.